ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನಪರ್ವದಲ್ಲಿ ಸಾಲ್ವನಿಗೂ ಯಾದವರಿಗೂ ನಡೆದ ಯುದ್ಧಕ್ರಮವನ್ನು ವಿವರಿಸಿದುದು ಎಂಬ ಹದಿನಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನನ್ನು ಕುರಿತು ಶ್ರೀಕೃಷ್ಣನು ಹೇಳುತ್ತಿರುವನು, ರಾಜೇಂದ್ರ, ಆಗ ಅಲ್ಲಿಗೆ ದಂಡೆತ್ತಿ ಬಂದ ಸೌಭಪತಿಯಾದ ಸಾಲ್ವನು ಹೆಚ್ಚು ಕಾಲಾಳುಗಳಿಂದಲೂ ಗಜಾಶ್ವಗಳಿಂದಲೂ ತುಂಬಿದ ಸೈನ್ಯದೊಡನೆ ಆ ನಗರದ ಬಳಿಗೆ ಬಂದು ಅಲ್ಲಿ ಸಮಪ್ರದೇಶವಾಗಿಯೂ ಜಲ ಸಮೃದ್ಧವಾಗಿಯೂ ಇದ್ದ ಸ್ಥಳದಲ್ಲಿ ಸೈನ್ಯವನ್ನಿಳಿಸಿದನು. ಚತುರಂಗಗಳುಳ್ಳ ಆ ಸೈನ್ಯವು ಸುತ್ತಲೂ ಸಮೀಪದಲ್ಲಿ ಎಲ್ಲಿಯೂ ಸ್ಮಶಾನಗಳು, ದೇವಾಲಯಗಳು, ಹುತ್ತಗಳು, ಚೈತ್ಯ ವೃಕ್ಷಗಳು ಇಲ್ಲದ ಸ್ಥಳದಲ್ಲಿ ನಿಲ್ಲಿಸಲ್ಪಟ್ಟಿತು. ಸೇನಾ ವಿಭಾಗಗಳಿಂದ ಸಾಲ್ವನ ಬಿಡಾರದಲ್ಲಿ ಪ್ರಕಾಶ ರಹಸ್ಯ ಮಾರ್ಗಗಳೆಲ್ಲ ಮಾಡಲ್ಪಟ್ಟವು. ಆಗ ಸಾಲ್ವನು ಎಲ್ಲ ಬಗೆಯ ಆಯುಧಗಳು, ಶಸ್ತ್ರಾಸ್ತ್ರಗಳು, ರಥ ಗಜ ತುರಗಗಳು, ಅಸಂಖ್ಯಾತ ಪದಾತಿ ಸೈನ್ಯಗಳು, ತುಷ್ಟಿಯಿಂದಲೂ ಪುಷ್ಟಿಯಿಂದಲೂ ಕೂಡಿದ ವೀರ ಪುರುಷರು, ವೀರ ಲಕ್ಷಣಗಳು, ನಾನಾ ಬಗೆಯ ವಿಚಿತ್ರ ಧ್ವಜಗಳು, ವಿಚಿತ್ರ ಕವಚಗಳು, ರಥಗಳು, ಬಿಲ್ಲುಗಳು ಇವುಗಳನ್ನುಳ್ಳ ಪ್ರಬಲ ಸೇನೆಯನ್ನು ಸುತ್ತಲೂ ಸಿದ್ಧಪಡಿಸಿಟ್ಟು ನಾಲ್ಕು ಕಡೆಗಳಿಂದ ಅವನ್ ಅದನ್ನು ದ್ವಾರಕೆಯ ಮೇಲೆ ನುಗ್ಗಿಸಿದನು. ಹೀಗೆ ಎದುರಿಸಿ ಬರುವ ಆ ಸಾಲ್ವ ಸೇನೆಯನ್ನು ಕಂಡು ಸಹಿಸಲಾರದೆ ತರುಣರಾದ ವೃಷ್ಣಿ ಕುಮಾರರೆಲ್ಲ ಹೊರಗೆ ಬಂದು ಯುದ್ಧಕ್ಕೆ ನಿಂತರು. ಚಾರುದೇಶ್ನ, ಸಾಂಬ, ಪ್ರದ್ಯುಮ್ನರೆಂಬುವರು ಯುದ್ಧ ಕವಚವನ್ನು ಆಭರಣಗಳನ್ನು ಧರಿಸಿ ಧ್ವಜವೇರಿಸಿದ ರಥಗಳಲ್ಲಿ ಕುಳಿತು ಸಾಲ್ವ ವೀರರನ್ನು ಎದುರಿಸಿದರು. ಜಾಂಬವತಿ ಪುತ್ರನಾದ ಸಾಂಬನು ಮಹಾಯುದ್ಧೋತ್ಸಾಹಿಯಾಗಿ ಬಿಲ್ಲನ್ನು ಕೈಯಲ್ಲಿ ಹಿಡಿದು ಸಾಲ್ವ ಸೇನಾಧಿಪತಿಯಾದ ಕ್ಷೇಮಧೂರ್ತಿಯನ್ನು ಎದುರಿಸಿ ಆತನ ಮೇಲೆ ಇಂದ್ರನು ಮಳೆಯನ್ನು ಸುರಿಸುವಂತೆ ದೊಡ್ಡ ಬಾಣವರ್ಷವನ್ನು ಸುರಿಸಿದನು. ಸೇನಾಧಿಪತಿಯಾದ ಕ್ಷೇಮಧೂರ್ತಿಯು ಹಿಮವತ್ ಪರ್ವತದಂತೆ ಸ್ವಲ್ಪವೂ ಕದಲದೆ ಆ ಬಾಣವರ್ಷವನ್ನು ತಡೆದು ನಿಂತು ಮಾಯೆಯಿಂದ ಕಲ್ಪಿತವಾದ ಬೇರೆ ಬಾಣವರ್ಷವನ್ನು ಸಾಂಬನ ಮೇಲೆ ಸುರಿಸಿದನು. ಮಾಯಾಮಯವಾದ ಆ ಬಾಣವರ್ಷವನ್ನು ಸಾಂಬನು ಮಾಯೆಯಿಂದಲೇ ಭೇದಿಸಿ ಆತನ ರಥದ ಮೇಲೆ ಸಹಸ್ರ ಬಾಣಗಳನ್ನು ಸುರಿಸಿದನು. ಕ್ಷೇಮಧೂರ್ತಿಯು ಅದರಿಂದ ಬಹಳವಾಗಿ ನೊಂದು ತನ್ನ ಕುದುರೆಗಳೊಡನೆ ಹಿಂದಕ್ಕೆ ಓಡಿದನು. ಸೈನ್ಯಾಧಿಪತಿಯು ಓಡಿದೊಡನೆ ವೇಗವಂತನೆಂಬ ರಾಕ್ಷಸನು ತನ್ನ ಮಗನಾದ ಸಾಂಬನಿಗೆ ಎದಿರಾದನು. ನನ್ನ ಮಗನಾದಂತಹ ಸಾಂಬನಿಗೆ ಎದಿರಾದನು.
ಸಾಂಬನು ಆ ವೇಗವಂತನ ಲಕ್ ವೇಗವನ್ನು ಲಕ್ಷ್ಯ ಮಾಡದೆ ಮಹಾ ವೇಗವುಳ್ಳ ತನ್ನ ಗದೆಯನ್ನು ತಿರುಗಿಸಿ ಬಲವಾಗಿ ಪ್ರಯೋಗಿಸಿದನು. ಆ ಪ್ರಹಾರದಿಂದ ನೊಂದ ಆ ರಾಕ್ಷಸನು ಮೊದಲೇ ಬೇರು ದುರ್ಬಲವಾಗಿ ಗಾಳಿಯಿಂದ ಸರಿಸಲ್ಪಟ್ಟಿದ್ದ ವೃಕ್ಷವು ಆನೆಯ ತುಳಿತಕ್ಕೆ ಸಿಕ್ಕಿದಂತೆ ಆ ಸಾಂಬನ ಗದೆಯಿಂದ ಹೊಡೆಯಲ್ಪಟ್ಟು ನೆಲದ ಮೇಲೆ ಬಿದ್ದನು. ಆ ರಾಕ್ಷಸನು ಬಿದ್ದೊಡನೆ ನನ್ನ ಮಗನು ಶತ್ರು ಸೇನೆಯಲ್ಲಿ ಪ್ರವೇಶಿಸಿದನು. ಮಹಾರಥನೆಂದು ಪ್ರಸಿದ್ಧಿಗೊಂಡವನು ಮಹಾಧನುರ್ಧಾರಿಯೂ ಆದ ವಿವಿಂಧ್ಯ ವಿವಿಂಧ್ಯನೆಂಬ ರಾಕ್ಷಸನು ಚಾರುದೇಷ್ಣನನ್ನು ಎದುರಿಸಿದನು. ಇವರ್ ಅವರಿಬ್ಬರಿಗೂ ಇಂದ್ರವೃತ್ತರ ಇಂದ್ರ ವೃತ್ರರ ಯುದ್ಧದಂತೆ ದೊಡ್ಡ ಯುದ್ಧವು ನಡೆಯಿತು. ಸಿಂಹಗಳಂತೆ ಗರ್ಜಿಸುತ್ತಾ ಅವರಿಬ್ಬರು ಒಬ್ಬರ ಮೇಲೊಬ್ಬರು ಕೋಪಗೊಂಡು ಬಾಣಗಳಿಂದ ಹೊಡೆದಾಡಿದರು. ಆಗ ರುಕ್ಮಿಣಿ ಪುತ್ರರು ಸೂರ್ಯಾಗ್ನಿ ಸಮಾನ ಕಾಂತಿಯುಳ್ಳ ಬಾಣವೊಂದನ್ನು ಅಸ್ತ್ರ ಮಂತ್ರದಿಂದ ಅಭಿಮಂತ್ರಿಸಿ ಸಂಧಾನ ಮಾಡಿ ಕೋಪದಿಂದ ಗರ್ಜಿಸುತ್ತಾ ವಿವಿಂಧ್ಯನ ಮೇಲೆ ಅದನ್ನು ಪ್ರಯೋಗಿಸಿದನು. ಆ ಬಾಣವು ತಾಗಿದೊಡನೆ ವಿವಿಂಧ್ಯನು ಗತಪ್ರಾಣನಾಗಿ ಕೆಳಗೆ ಬಿದ್ದನು. ವಿವಿಂಧ್ಯನು ಕೊಲ್ಲಲ್ಪಟ್ಟುದನ್ನು ಸೇನೆಯು ಚದುರುವುದನ್ನು ನೋಡಿ ಸಾಲ್ವನು ಕಾಮಗಮನವುಳ್ಳ ಸೌಭದೊಡನೆ ತಿರುಗಿ ಸಮೀಪಕ್ಕೆ ಬಂದನು. ಆಕಾಶಚಾರಿಯಾದ ಆ ಸೌಭವನ್ನು ಕಂಡಾಗ ಭೂಚಾರಿಯಾದ ದ್ವಾರಕೆಯ ಸೈನ್ಯವೆಲ್ಲವೂ ಭೀತಿಗೊಂಡಿತು. ಆಗ ಪ್ರದ್ಯುಮ್ನನು ಹೊರಗೆ ಬಂದು ಆ ಸೈನ್ಯವನ್ನು ತಡೆದು, ನೀವೆಲ್ಲರೂ ಇಲ್ಲಿ ಸುಮ್ಮನೆ ನಿಂತಿರಿ, ಸಾಲ್ವ ಸಹಿತವಾದ ಸೌಭವನ್ನು ನಾನು ನನ್ನ ಬಾಹುಬಲದಿಂದ ತಡೆಯುವುದನ್ನು ನೋಡುತ್ತೀರಿ. ಓ ಯಾದವರೇ, ಸರ್ಪ ಸಮಾನ ಬಾಣಗಳಿಂದ ಸೌಭಪತಿಯ ಸೈನ್ಯವನ್ನೆಲ್ಲ ನಾಶ ಮಾಡುವೆನು, ಭಯಪಡಬೇಡಿರಿ. ದುಷ್ಟ ಬುದ್ಧಿಯುಳ್ಳ ಆ ಸೌಭಲನು ಈಗ ಸೌಭದೊಡನೆ ತೀರಿದಂತೆಯೇ ತಿಳಿಯಿರಿ ಎಂದನು. ಮಹೋತ್ಸಾಹದಿಂದ ಪ್ರದ್ಯುಮ್ನನು ಹೀಗೆ ಉತ್ತೇಜನ ಕೊಡಲು ಯುದ್ಧ ಭೂಮಿಯಲ್ಲಿ ನಿಂತ ನಮ್ಮ ಸೈನ್ಯವೆಲ್ಲ ಧೈರ್ಯಗೊಂಡು ಯುದ್ಧ ಮಾಡಿತು. ಇದು ಹದಿನಾರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.